ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು.
Kiran Mazumdar ಅವರು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮತ್ತು DCM DK Shivakumar ಅವರು ಕೂಡ ನೇರವಾಗಿ ಭೇಟಿ ಮಾಡಿ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಪ್ರಮುಖವಾಗಿ ಚರ್ಚೆ ಮಾಡಲಾಗಿದೆ ಅನ್ನುವಂಥದ್ದು. ಏನು ಹೇಳ್ತೀರಿ? ಈ ಹಿಂದೆನೂ ಕೂಡ ನೀವು ವಿಭಿನ್ನವಾದಂತಹ ಪ್ರತಿಭಟನೆ ಕೂಡ ಮಾಡಿದ್ರಿ, BJP ನಿಯೋಗ ರಸ್ತೆಗೆ ಇಳಿದ್ರು ಗುಂಡಿಯನ್ನು ಮುಚ್ಚಿರುವಂಥದ್ದು. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ? ಹಬ್ಬದ ದಿನನೇ ಭೇಟಿ ಮಾಡಿರುವಂಥದ್ದು, ಏನು ಹೇಳ್ತೀರಿ ಇದಕ್ಕೆ?
ಅಲ್ಲ, ಇವತ್ತು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ನೀವು ಕೇಂದ್ರ ಸರ್ಕಾರದಲ್ಲಿ ಸ್ಟ್ರೈಕ್ ಮಾಡ್ತೀರಾ, ಕೋರ್ಟ್ಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊತೀರಾ. ಆದರೆ ಕರ್ನಾಟಕ ಜನ ತೆರಿಗೆಯನ್ನು ಕೊಟ್ಟು ಬೆಂಗಳೂರಿನಲ್ಲಿ ಕಲೆಕ್ಟ್ ಆಗುವಂಥ ತೆರಿಗೆ 60% ಇವತ್ತು ಬೆಂಗಳೂರು ಆದಾಯದ ಒಟ್ಟು ಆದಾಯದಲ್ಲಿ, ಕರ್ನಾಟಕದ ಒಟ್ಟು ಆದಾಯದಲ್ಲಿ 60% ಬೆಂಗಳೂರಿನವರೇ ಇವತ್ತು ಆದಾಯ ಬರುತ್ತೆ. ಕಳೆದ 2.5 ವರ್ಷದಿಂದ ಏನು ಡೆವಲಪ್ಮೆಂಟ್ ಆಗಿದೆ ಬೆಂಗಳೂರು? ರಸ್ತೆಗಳಾಗಿರ್ಬೋದು, ಫ್ಲೇಯರ್ಗಳಾಗಿರ್ಬೋದು, ಗುಂಡಿಗಳಾಗಿರ್ಬೋದು. ನೀವು ಹೇಳಿದ್ರಿ 1187 ಕೋಟಿ ರೂಪಾಯಿ ನಾನು ಕೊಟ್ಬಿಟ್ಟಿದ್ದೀನಿ ನಿಮಗೆ, ಎಲ್ಲ ಗುಂಡಿಗಳನ್ನ ಮುಚ್ಚಿದ್ದೀವಿ ಅಂತ. ಗುಂಡಿಗಳು ಇವತ್ತಿದೆ ಸಾವಿರಾರು. ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಸಾವಿರ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಬನ್ನಿ, 1,000 ಗುಂಡಿ ತೋರಿಸ್ತೀನಿ ನಾನು, 1,000 ಗುಂಡಿ ತೋರಿಸ್ತೀನಿ ನಾನು. ಇವತ್ತು ಜನ ನೊಂದಿದ್ದಾರೆ, ಬೆಂದಿದ್ದಾರೆ. ಎಷ್ಟೋ ಜನ ಇವತ್ತು ಮನೆಯಿಂದ ಆಚೆ ಹೋದರೆ ಮತ್ತೆ ಮನೆಗೆ ಬರ್ತೀನ ಅಂತ ಪರಿಸ್ಥಿತಿ ಇವತ್ತು ಅವ್ರ ಕುಟುಂಬದಲ್ಲಿ ಭಯ ವಾತಾವರಣ ಆಗಿದೆ. ರೌಡಿಗಳು ಇವತ್ತು ರಸ್ತೆಯಲ್ಲೇ ಇವತ್ತು ಹೊಡೆದಾಡುವಂಥ ಪರಿಸ್ಥಿತಿ, ಲ್ಯಾಂಡ್ ಆರ್ಡರ್ ಸಮಸ್ಯೆಗಳಾಗಿದೆ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿ ಅಂತ ಹೇಳ್ತಾ ಇದ್ವಿ. ಲಾಸ್ಟ್ ಅಸೆಂಬ್ಲಿಲಿ ನಾವು ಮಾತಾಡ್ತು. ಇವತ್ತು ಬೆಂಗಳೂರು ಅವರೇ ಪೊಲೀಸ್ನವರೇ ಇವತ್ತು ಎಷ್ಟು ಕೋಟ್ಯಾಂತರ ರೂಪಾಯಿ ಇವತ್ತು ಡ್ರಗ್ಸ್ನ ಹಿಡ್ದಿದ್ದಾರೆ. ಕೋಟಿ ಕೋಟಿಗಟ್ಟಲೆ ಇವತ್ತು ಡ್ರಗ್ಸ್ನ ಇವರು ತಗೋಬೇಕಾರೆ, ಮೈಸೂರಿನಲ್ಲಿ ಡ್ರಗ್ ಫ್ಯಾಕ್ಟ್ರಿನೇ ಮಾಡ್ತಾ ಇರ್ಬೇಕಾರೆ, ಇವತ್ತು ಬೆಂಗಳೂರು ಉಡ್ತಾ ಬೆಂಗಳೂರು ಅಂತ ಏನು ಹೇಳ್ತೀವಿ, ಉಡ್ತಾ ಪಂಜಾಬ್ ಆಗಿತ್ತು, ಉಡ್ತಾ ಬೆಂಗಳೂರು ಅಂತ ಇಡೀ ಬೆಂಗಳೂರು ಇವತ್ತು ನಿಷೇಧ ವಾತಾವರಣದಲ್ಲಿ, ನಶೆಯ ವಾತಾವರಣದಲ್ಲಿ ಇವತ್ತು ಬೆಂಗಳೂರಿನಲ್ಲಿ ರಾತ್ರಿ ನೈಟ್ ಟೈಮ್ ಇದೆ. ಇದ್ರ ಬಗ್ಗೆ ನೀವು ಎಷ್ಟು ಪೆಡ್ಲರ್ಗಳನ್ನ ಇಟ್ಕೊಂಡಿದ್ದಾರೆ ಮಾನ್ಯ ಗೃಹ ಮಂತ್ರಿಗಳು ಬೇಕಲ್ವಾ? ಇವತ್ತು ಯುವ ಜನಾಂಗಕ್ಕೆ ನಾವು ಕೊಡುವಂಥ ಕೆಲಸ ಏನು? What is our contribution for young students, young generation? ಇದ್ರ ಬಗ್ಗೆ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಡೈವರ್ಟ್ ಮಾಡೋಕ್ಕೆ ಹೋಗ್ಬೇಡಿ, ವಿಚಾರಕ್ಕೆ ಬನ್ನಿ, ಶ್ವೇತಪತ್ರವನ್ನು ಮಾಡಿಸಿ. ಕಳೆದ 2.5 ವರ್ಷದಲ್ಲಿ ನೀವೇನೇನು ಡೆವಲಪ್ಮೆಂಟ್ ಮಾಡಿದ್ದೀರ, ಶ್ವೇತಪತ್ರ ಬಿಡುಗಡೆ ಮಾಡಿ, ಎಲ್ಲ ರಸ್ತೆಗಳದು ಎಲ್ಲ ಕೆಲಸಗಳು ಎಷ್ಟು ಸಾವಿರಾರು ಕೋಟಿ ರೂಪಾಯಿ ನೀವು ಮಾಡ್ತೀರಿ ಅಂತೆಲ್ಲ ಶ್ವೇತಪತ್ರ ಹೊರಡಿಸಿ. ಅವಾಗ ನಾವು ಹೌದಾ ಕರೆಕ್ಟಾಗಿ ಮಾಡಿದ್ದಾರೆ ಅಂತ ನಾವು ಹೇಳ್ಕೊತೀವಿ. ಅದು ಬಿಟ್ಟು ಬರೀ ಜಾತಿಗಳು ಧರ್ಮ ಧರ್ಮ ಒಡೆಯುವಂಥದ್ದು ಜನ. ಇದು 650 ಕೋಟಿ ರೂಪಾಯಿ ಮೊದಲನೇ ಒಂದು ಇದಕ್ಕೆ ಏನು ಜನಸಂಖ್ಯೆ ಇದು ಜಾತಿ ಗಣತಿ ಕೊಟ್ಟರು, ಮತ್ತೆ 450 ಕೋಟಿ ರೂಪಾಯಿನ ಇವಾಗ ಜೊತೆ ಎರಡನೇ ಬಾರಿ ಇವತ್ತು ಶೈಕ್ಷಣಿಕ ಹಾಗೂ ಸಾಮಾಜಿಕ ಅಂತ ಕೊಡ್ತಾ ಇದ್ದೀರಾ. ಹತ್ತತ್ರ 1,000 ಕೋಟಿ ರೂಪಾಯಿ ಎಲ್ಲೋಯ್ತ ದುಡ್ಡು?
50% ಆಗಿಲ್ಲ ಇಡೀ ಬೆಂಗಳೂರು ಸಿಟಿನಲ್ಲಿ. ಕರ್ನಾಟಕದಲ್ಲಿ ಒಂದು 60% ಮಾತ್ರ ಆಗಿದೆ. ಎಲ್ಲಾಗಿದೆ ಇದ್ರ ಬಗ್ಗೆ? ಯಾರು ಇದ್ರ ಬಗ್ಗೆ ತಗೊಳ್ಳೋದು ಹೇಳ್ಬೇಕಲ್ಲ ಇವರು. ಬರೀ ಕೂತ್ಕೊಂಡು ಬಾಯಿ ಬಂದಂಗೆ ಸಂತೋಷ್ ಲಾಡ್ ಅವರು, ದಿನೇಶ್ ಗುಂಡೂರಾವ್ರವರು, ಪ್ರಿಯಾಂಕಾ ಖರ್ಗೆರವರು ಯಾರೋ ಬಂದು ಬಾಯಿಗೆ ಬಂದಂಗೆ ಮಾತಾಡ್ದಂಗೆ ಇದ್ರ ಬಗ್ಗೆ ಮಾತಾಡಿ. ಇದು ಬಿಟ್ಟು ನೀವು ಬೇರೆ ಬೇರೆ ಬಗ್ಗೆ ಮಾತಾಡೋದ್ರ ಬಗ್ಗೆ, ಇದ್ರ ಬಗ್ಗೆ ಯಾವುದೇ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಲಿ, RSSನ ಕಾರ್ಯಕರ್ತ ಆಗಲಿ, ನೀವೇನಾರು ಮಟ್ಟ ಹಾಕ್ತೀವಿ ಅಂತಂದರೆ ಅದು ನಿಮ್ಮ ಬುದ್ಧಿ ಅಷ್ಟೇ, ನಿಮ್ಮ ಬುದ್ಧಿಲಿ ಮಾತ್ರ ಬುದ್ಧಿ ಭ್ರಮಣೆ ನಿಮಗೆ. ಅದು ಬಿಟ್ಟು ಈ ಸಮಾಜಕ್ಕೋಸ್ಕರ ಕೆಲಸ ಮಾಡುವಂಥದ್ದು, ಸಮಾಜಕ್ಕೆ ಹೋರಾಟ, ಸಮಾಜಮುಖಿಯಾಗಿ ಹೋರಾಟ ಮಾಡುವಂಥದ್ದು, ಇದ್ರ ಬಗ್ಗೆ ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗೋ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ನಾನು ಹೇಳ್ತೀನಿ ಸರ್.
ಧನ್ಯವಾದಗಳು ಸರ್, thank you. ಇದಿಷ್ಟು ಶಾಸಕ CK Ramamurthy ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು SS Shankaranna, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.